I T C ತನ್ನ ಹೋಟೆಲ್ ಬಿಸ್ನೆಸ್ ಅನ್ನ ಬೇರೆ ಮಾಡ್ತಿದೆಯಂತೆ.
The I T C.
I T C.
I T C. I T C.
I T C.
The demerger of I T C Hotels is effective January first.
I T C company ತನ್ನ ಹೋಟೆಲ್ ಬಿಸ್ನೆಸ್ ಅನ್ನ ಡಿಮರ್ಜ್ ಮಾಡ್ತಿದೆ. I T C hotels ನ ರೆವಿನ್ಯೂ ಏನಿಲ್ಲ ಅಂದ್ರೂ ಕೂಡ ಮೂರ್ ಸಾವಿರದ ನೂರು ಕೋಟಿ ಇದೆ. ಇದು ಡಿಮರ್ಜ್ ಆಗಿ ಲಿಸ್ಟ್ ಆದ್ಮೇಲೆ ಸೆಕೆಂಡ್ ಹೈಯೆಸ್ಟ್ ರೆವಿನ್ಯೂ ಇರುವಂತಹ ಈ ಲಿಸ್ಟೆಡ್ ಹೋಟೆಲ್ ಬ್ರ್ಯಾಂಡ್ ಆಗುತ್ತೆ ಅಂತಾನೆ ಹೇಳ್ಬೋದು. ನೋಡಿ, ಹೈಯೆಸ್ಟ್ ರೆವಿನ್ಯೂ ಇರೋದು I H C ಎಲ್ಗೆ, ಅದು ತಾಜ್ ಗ್ರೂಪ್ ನಡೆಸ್ತಿದೆ. ಇನ್ನು I H C L ನ ನಾವು ನೋಡಿದಾಗ ಇದರ ಒಂದು ಆನ್ಯುವಲ್ ರೆವಿನ್ಯೂ ಆರ್ ಸಾವಿರ ಕೋಟಿಗಿಂತ ಜಾಸ್ತಿ ಇದೆ. ಇಂಡಿಯಾದ ಓವರ್ ಆಲ್ ಹೋಟೆಲ್ ಸೆಕ್ಟರ್ ನ ನಾವು ನೋಡಿದ್ರೆ ಇದು ಸುಮಾರು ಎಂಬತ್ತೆರಡು ಸಾವಿರದ ಕೋಟಿ ರೂಪಾಯಿ ಬಿಸ್ನೆಸ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಇನ್ನು ಕಳೆದ ಐದು ವರ್ಷದಲ್ಲಿ ಈ ಸೆಕ್ಟರ್ ಆರು ಪರ್ಸೆಂಟ್ ನಷ್ಟು ಗ್ರೋ ಆಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಮತ್ತೆ ಇದು ಇಂಡಿಯಾದ ಜಿ ಡಿ ಪಿಗೆ ಸುಮಾರು ಒಂದು ಪರ್ಸೆಂಟ್ ಕಾಂಟ್ರಿಬ್ಯೂಟ್ ಮಾಡ್ತಿದೆ ಗೊತ್ತಾ? ನಂಬರ್ಸ್ ಕೇಳೋದಕ್ಕೆ ತುಂಬಾ ದೊಡ್ಡದಾಗಿ ಕಾಣಿಸಿದ್ರು ಕೂಡ ಬೇರೆ ಕಂಟ್ರೀಸ್ ನಲ್ಲಿ ಇದು ಇಂಡಿಯಾಗಿಂತ ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಇಂಡಿಯಾದಲ್ಲಿ ನೂರು ಜನರಿಗೆ zero point two one rooms ಇದೆ ಅಂತಂದ್ರೆ ಯು ಎಸ್ ಎ ಮತ್ತೆ ಜಪಾನ್ ತರದ ಕಂಟ್ರೀಸ್ಗಳಲ್ಲಿ ಇದು ಒನ್ ಪಾಯಿಂಟ್ ಫೋರ್ ಇಂದ ಒನ್ ಪಾಯಿಂಟ್ ಸಿಕ್ಸ್ ಗೆ ಇದೆ. ಕಂಪೇರ್ ಮಾಡಿದ್ರೆ ಇಂಡಿಯಾದ hotel sector ಚಿಕ್ಕದಾಗಿ ಕಾಣಿಸುತ್ತೆ. ಆದ್ರೆ ಇಂಡಿಯಾದ ಮಿಡಲ್ ಕ್ಲಾಸ್ ಜಾಸ್ತಿ ಆಗ್ತಿರೋದ್ರಿಂದ ಈ ಒಂದು ಆಪರ್ಚುನಿಟಿ ಏನಿದೆ ಅಲ್ವಾ, ದೊಡ್ಡದಾಗ್ತಿದೆ ಅಂತಾನೆ ಹೇಳ್ಬೋದು. ನಾವ್ ಇದನ್ನ ಓದೋದಕ್ಕೆ ಶುರು ಮಾಡಿದಾಗ ನಮ್ಗೆ ಗೊತ್ತಾಯ್ತು ಈ ಸೆಕ್ಟರ್ ನಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ಅಂತ. ಇದೆಲ್ಲದ್ರ ಬಗ್ಗೆನೂ ಕೂಡ ನಾನ್ ನಿಮ್ಗೆ ಡೀಟೇಲ್ಡ್ ಆಗಿ ತಿಳಿಸ್ಕೊಡ್ತೀನಿ. ನಾನು ನಿಮ್ಮ ನಿರೂಪಕಿ ಚಂದನಾ ಗೌಡ. ಬನ್ನಿ ಇವತ್ತಿನ ವಿಷಯವನ್ನ ಚರ್ಚೆ ಮಾಡೋಣ. ನೋಡಿ, ಹೋಟೆಲ್ ಸೆಕ್ಟರ್ ನಲ್ಲಿ ಒಂದು ಪೇಸ್ ಇರುತ್ತೆ, ಅದರಲ್ಲಿ ಕಂಪನೀಸ್ ಅಸೆಟ್ಸ್ ನ ಬಿಲ್ಡ್ ಮಾಡೋದಕ್ಕೆ ಫೋಕಸ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಕ್ಯಾಪಿಟಲ್ ಇನ್ವೆಸ್ಟ್ ಮಾಡ್ತಾರೆ, ಯಾಕೆ ಅಂತಂದ್ರೆ ಫ್ಯೂಚರ್ ಡಿಮ್ಯಾಂಡ್ ನ ಮೀಟ್ ಮಾಡೋದಕ್ಕೆ ಸಪ್ಲೈ ಜಾಸ್ತಿ ಮಾಡೋದಕ್ಕಾಗತ್ತೆ ಅಂತ. ಹೋಟೆಲ್ ನ ನಾವು ನೋಡಿದಾಗ ಒಂದರಿಂದ ಎರಡು ದಿನಗಳಲ್ಲಿ ರೆಡಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ, ಟೈಮ್ ತಗೊಳುತ್ತೆ. ಬೇಸಿಕಲಿ ಇದಕ್ಕೆ ಬೇಕಾಗಿರುವಂತಹ ಕ್ಯಾಪೆಕ್ಸ್ ಸೈಕಲ್ ಅಂದ್ರೆ ಬಂಡವಾಳ ವೆಚ್ಚದ ಚಕ್ರನ ನಾವು ನೋಡಿದಾಗ ಎರಡರಿಂದ ಮೂರು ವರ್ಷದವರೆಗೆ ಇರುತ್ತೆ ಅಂತ ಹೇಳ್ಬೋದು. ಆಮೇಲೆ ನೆಕ್ಸ್ಟ್ ಪೇಸಸ್ ಬರುತ್ತೆ, ಅದರಲ್ಲಿ ಕಂಪನೀಸ್ ಮತ್ತೆ ಅಸೆಟ್ಸ್ ನ ಚೆನ್ನಾಗಿ ಯೂಸ್ ಮಾಡ್ಕೊಂಡು ಪ್ರಾಫಿಟ್ ಜಾಸ್ತಿ ಮಾಡೋದಕ್ಕೆ ಫೋಕಸ್ ಮಾಡ್ತಾರೆ. ಬನ್ನಿ ಈ ಸೆಕ್ಟರ್ ನ ಡೀಪ್ ಆಗಿ ಅರ್ಥ ಮಾಡ್ಕೊಳ್ಳೋಣ ಮತ್ತೆ ಈ ಸೆಕ್ಟರ್ ನ ಫ್ಯೂಚರ್ ಪೊಟೆನ್ಶಿಯಲ್ ಹೇಗಿದೆ ಅಂತಾನು ಕೂಡ ನೋಡ್ಕೊಂಡ್ ಬರೋಣ. ನಾವು ಈ ವಿಡಿಯೋನ ನಿಮ್ಗೆ ಚೆನ್ನಾಗಿ ಅರ್ಥ ಮಾಡಿಸ್ಬೇಕು ಅಂತ ಮೂರು ಪಾರ್ಟ್ಸ್ ಅಲ್ಲಿ ಡಿವೈಡ್ ಮಾಡಿದೀವಿ. ಮೊದಲಿಗೆ ಇಂಡಿಯಾದ hotel sector ನ ಸ್ಟ್ರಕ್ಚರ್ ಹೇಗಿದೆ ಅಂತ ನೋಡೋಣ. ಆರ್ಗನೈಸ್ಡ್ ವರ್ಸಸ್ ಅನ್ಆರ್ಗನೈಸ್ಡ್ ಅಂದ್ರೆ ಏನು ಅಂತಾನು ಕೂಡ ಅರ್ಥ ಮಾಡ್ಕೊಳ್ಳೋಣ. ಹಾಗೆ ಇದರಲ್ಲಿ ಮೇಜರ್ ಪ್ಲೇಯರ್ಸ್ ಯಾರ್ಯಾರೆಲ್ಲ ಅಂತಾನು ಕೂಡ ನೋಡ್ಕೊಂಡ್ ಬರೋಣ. ಹಾಗೇನೆ ಬ್ರಾಂಡೆಡ್ ವರ್ಸಸ್ ಅನ್ಬ್ರಾಂಡೆಡ್ ಅಂದ್ರೆ ಏನು ಅಂತಾನು ಕೂಡ ತಿಳ್ಕೊಂಡ್ ಬರೋಣ. ಮೋಸ್ಟ್ ಇಂಪಾರ್ಟೆಂಟ್ಲಿ ಈ ಸೆಕ್ಟರ್ ನಲ್ಲಿ ಡಿಫ್ರೆಂಟ್ ಕಂಪನೀಸ್ ನ ರೆವಿನ್ಯೂ ಬ್ರೇಕಪ್ ಮತ್ತೆ ಕಾಸ್ಟ್ ಅನಲೈಸ್ ಮಾಡ್ಬೇಕಾದ್ರೆ ಏನೆಲ್ಲ ಫ್ಯಾಕ್ಟರ್ಸ್ ಇಂಪಾರ್ಟೆಂಟ್ ಅಂತಾನು ಕೂಡ ತಿಳ್ಕೊಳ್ಬೇಕು. ಅದರಿಂದ ಕೆಲವು ಟ್ರೆಂಡ್ಸ್ ಬಗ್ಗೆ ಇನ್ಫಾರ್ಮೇಶನ್ ತಗೊಳ್ಳೋದಕ್ಕೂ ಸಹ ಟ್ರೈ ಮಾಡೋಣ. ಕೊನೆಯದಾಗಿ ಹೋಟೆಲ್ ಇಂಡಸ್ಟ್ರಿನ ಫ್ಯೂಚರ್ ಬಗ್ಗೆನೂ ಕೂಡ ಡಿಸ್ಕಸ್ ಮಾಡೋಣ. ಚಾಲೆಂಜಸ್ ಬಗ್ಗೆನೂ ಕೂಡ ತಿಳ್ಕೊಳ್ಳೋಣ. ಟ್ಯಾಲೆಂಟ್ ಶಾರ್ಟೇಜಸ್, ಕೆಪೆಕ್ಸ್ ಚಾಲೆಂಜಸ್ ಮತ್ತೆ ಪ್ರೀಮಿಯಮೈಸೇಷನ್ ಇನ್ the industry ಮೇಲೆ ಏನ್ ಎಫೆಕ್ಟ್ ಆಗುತ್ತೆ ಅಂತಾನು ಕೂಡ ನೋಡೋಣ. ನಾವು ಡಿಫ್ರೆಂಟ್ ಕಂಪನೀಸ್ ನ ಆನ್ಯುವಲ್ ರಿಪೋರ್ಟ್ಸ್ ಆಗಿರ್ಬೋದು, ಕ್ವಾರ್ಟರ್ಲಿ ರಿಸಲ್ಟ್ಸ್ ಮತ್ತೆ ಇಂಡಸ್ಟ್ರಿ ರಿಪೋರ್ಟ್ಸ್ ನ ರೆಫರ್ ಮಾಡ್ತಿದೀವಿ. ಯಾಕೆ ಅಂತಂದ್ರೆ ನಿಮ್ಗೆ ಎಲ್ಲಾ ಇನ್ಫಾರ್ಮೇಶನ್ ಒಂದೇ ಜಾಗದಲ್ಲಿ ಸಿಗ್ಬೇಕು ಅಂತ.
ಅದಕ್ಕೆ ಲಾಸ್ಟ್ ವರೆಗೂ ನೋಡಿ, ಹಾಗಿದ್ರೆ ಮಾತ್ರ ನೀವು ಈ ವಿಡಿಯೋ ಅಲ್ಲಿ ಏನ್ ಇನ್ಫಾರ್ಮೇಶನ್ ಇದೆ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಬನ್ನಿ ಹಾಗಿದ್ರೆ ಕಾರ್ಯಕ್ರಮವನ್ನ ಶುರು ಮಾಡೋಣ. ಇಂಡಿಯಾದ ಹೋಟೆಲ್ ಸ್ಪೇಸ್ ನಲ್ಲಿ ಒಂದ್ ಕಡೆ ಬ್ರಾಂಡೆಡ್ ಹೋಟೆಲ್ ಚೈನ್ಸ್ ಇದೆ ಅಂತಂದ್ರೆ ಅದು ಕ್ವಾಲಿಟಿ ಮತ್ತೆ ಲಕ್ಸುರಿ ಪ್ರೊವೈಡ್ ಮಾಡುತ್ತೆ ಅಂತ. ಇನ್ನೊಂದು ಕಡೆ ಅನ್ಆರ್ಗನೈಸ್ಡ್ ಸೆಗ್ಮೆಂಟ್ ಇದೆ ಅಂತಂದ್ರೆ ಅದು ಚಿಕ್ಕ ಲಾಡ್ಜಸ್, ಗೆಸ್ಟ್ ಹೌಸಸ್ ಮತ್ತೆ ಬಡ್ಜೆಟ್ ಹೋಟೆಲ್ಸ್ ಅನ್ನ ಪ್ರೊವೈಡ್ ಮಾಡುತ್ತೆ ಅಂತ ಗೊತ್ತಾಗತ್ತೆ. ಇಂಡಿಯಾದಲ್ಲಿ ಒಟ್ಟು ಸುಮಾರು twenty four point eight six lakhs accommodation rooms ಇದೆ. ಇದರಲ್ಲಿ ಅನ್ಬ್ರಾಂಡೆಡ್ ಹೋಟೆಲ್ ರೂಮ್ಸ್ ನ ಶೇರ್ ಮೂರನೇ ಎರಡರಷ್ಟಿಗಿಂತ ಜಾಸ್ತಿ ಇದೆ. ಆದ್ರೆ ಬ್ರಾಂಡೆಡ್ ಮತ್ತೆ ಅನ್ಬ್ರಾಂಡೆಡ್ ಸೆಗ್ಮೆಂಟ್ ಗೆ ಡಿಫ್ರೆನ್ಸ್ ಏನು? ಮೋಸ್ಟ್ಲಿ ರೂಮ್ ಸಪ್ಲೈ ಮತ್ತೆ ಡಿಸ್ಟ್ರಿಬ್ಯೂಷನ್ ಅಂತ ಹೇಳ್ಬೋದು. ನೋಡಿ, ಬ್ರಾಂಡೆಡ್ ಹೋಟೆಲ್ಸ್ ಮೋಸ್ಟ್ಲಿ ಮೆಟ್ರೋಸ್ ಮತ್ತೆ ಟೈರ್ ಒನ್ ಸಿಟೀಸ್ ಮೇಲೆ ಫೋಕಸ್ ಮಾಡುತ್ತೆ. ಸ್ಟ್ಯಾಂಡರ್ಡೈಸೇಷನ್ ಪ್ರೊವೈಡ್ ಕಸ್ಟಮರ್ ಇಂದ ಪ್ರೀಮಿಯಂ ಚಾರ್ಜ್ ಮಾಡ್ತಾರೆ. ಕಸ್ಟಮರ್ಸ್ಗೂ ಕೂಡ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಅವ್ರಿಗೆ ಯಾವ ಲೆವೆಲ್ ಸರ್ವಿಸ್ ಕ್ವಾಲಿಟಿ ಎಕ್ಸ್ಪೆಕ್ಟ್ ಮಾಡಬೇಕು ಅಂತ ಗೊತ್ತಿರತ್ತೆ ಅಲ್ವಾ. ಮತ್ತೆ ಅಫ್ಕೋರ್ಸ್ ಎಲ್ಲ ಲಕ್ಸುರಿ ಮತ್ತೆ ಅಪ್ಸ್ಕೇಲ್ ಹೋಟೆಲ್ಸ್ ಗಳಲ್ಲೂ ಕೂಡ ಈ ಒಂದು ಲೆವೆಲ್ಸ್ ಜಾಸ್ತಿ ಇದ್ದೇ ಇರುತ್ತೆ. ಬ್ರಾಂಡೆಡ್ ಸೆಗ್ಮೆಂಟ್ ನಲ್ಲಿ ಎರಡ್ ಸಾವಿರದ ಮೂವತ್ನಾಲ್ಕರವರೆಗೆ two point five lakhs room add ಮಾಡುವಂತಹ ಪ್ಲಾನ್ ಇದೆ. ಅನ್ಬ್ರಾಂಡೆಡ್ ಸೆಗ್ಮೆಂಟ್ ಅಲ್ಲಿ ನಾವು ನೋಡಿದಾಗ ಟೆನ್ ಲ್ಯಾಕ್ಸ್ ಗಿಂತ ಜಾಸ್ತಿ ರೂಮ್ಸ್ ಆಡ್ ಮಾಡ್ತಾರೆ ಅಂತಾನು ಕೂಡ ಎಸ್ಟಿಮೇಟ್ ಮಾಡಿದ್ದಾರೆ. ಆದ್ರೆ ವಾಲ್ಯೂಮ್ ಗ್ರೋತ್ ಟಾಪ್ ಟಿಯರ್ ನಲ್ಲಿ ಜಾಸ್ತಿ ಇದೆ ಅಂತ ನಮ್ಗಿಲ್ಲಿ ಗೊತ್ತಾಗುತ್ತೆ. ಇನ್ನು ಅನ್ಬ್ರಾಂಡೆಡ್ ಸೆಗ್ಮೆಂಟ್ ಫ್ರಾಗ್ಮೆಂಟೆಡ್ ಆಗಿರೋದ್ರಿಂದ ಇದರ ಡೇಟಾ ತಗೊಳ್ಳೋದು ಸ್ವಲ್ಪ ಕಷ್ಟ ಅಂತಾನೆ ನಾನು ಹೇಳ್ತೀನಿ. ಬ್ರಾಂಡೆಡ್ ಹೋಟೆಲ್ಸ್ ತಾಜ್ ತರ ಇರೋವೆಲ್ಲವೂ ಕೂಡ ಇವಾಗ ಟೋಟಲ್ ಹೋಟೆಲ್ ರೂಮ್ಸ್ ನಲ್ಲಿ ಕೇವಲ twelve to thirteen percent contribute ಮಾಡ್ತಿದೆ. ಇನ್ನು ಆಗ್ರಿಗೇಟೆಡ್ ಚೈನ್ಸ್ ಓಯೋ ಅಂತ ನಾವು ನೋಡಿದಾಗ ಫ್ಯಾಬ್ ಹೋಟೆಲ್ಸ್ ತರದ್ದು ಸುಮಾರು ಏಟ್ ಪರ್ಸೆಂಟ್ ಇದಾವೆ ಅಂತ ನಮ್ಗಿಲ್ಲಿ ಗೊತ್ತಾಗುತ್ತೆ. ಹಾಗೇನೆ eleven to twelve percent Airbnb ತರ ಮತ್ತೆ ಆಲ್ಟರ್ನೇಟಿವ್ ಅಕಾಮಿಡೇಷನ್ ಸಹ ಇದೆ. ಇನ್ನು ಬ್ರಾಂಡೆಡ್ ಹೋಟೆಲ್ಸ್ ಗಳಲ್ಲಿ ಇವಾಗ ಒಂದು ಇಂಟ್ರೆಸ್ಟಿಂಗ್ ಟ್ರೆಂಡೇ ಕಾಣ್ತಿದೆ. ಇವರೆಲ್ಲ ಏನ್ ಮಾಡ್ತಿದ್ದಾರೆ ಗೊತ್ತಾ? ಮೆಟ್ರೋ ಮತ್ತೆ ಟಿಯರ್ ಒನ್ ಇಂದ ಟೈರ್ ಟೂ ಹಾಗೂ ಟೈರ್ ತ್ರೀ ಸಿಟೀಸ್ಗೆ ಎಕ್ಸ್ಪ್ಯಾಂಡ್ ಮಾಡುವಂತಹ ಪ್ಲಾನ್ ನ ಮಾಡ್ಕೊಳ್ತಿದ್ದಾರೆ. ಇನ್ನು ಅನ್ಬ್ರಾಂಡೆಡ್ ರೂಮ್ಸ್ ನ ಗ್ರೋತ್ ಎಕ್ಸ್ಪೆಕ್ಟ್ ಮಾಡ್ತಿರೋದ್ರಲ್ಲಿ ಈ ಬ್ರಾಂಡೆಡ್ ಪ್ಲೇಯರ್ಸ್ ಮಾರ್ಕೆಟ್ ಶೇರ್ಸ್ ನ ತಗೊಂಡ್ರು ಅಂತಂದ್ರೆ ಇವರ ಒಂದು ಡಾಮಿನೆನ್ಸ್ ನ ಕ್ರಿಯೇಟ್ ಖಂಡಿತವಾಗ್ಲೂ ಮಾಡ್ಬೋದು. ಈ ಚಾರ್ಟ್ ನ ನೋಡಿ, ಇದರಲ್ಲಿ ಬ್ರಾಂಡೆಡ್ ಸೆಗ್ಮೆಂಟ್ ನ ಒಂದು ಮೇಜರ್ ಪ್ಲೇಯರ್ಸ್ ಕೂಡ ಕಾಣಿಸ್ತಾರೆ. ಮ್ಯಾರಿಯೇಟ್ ಚೈನ್ ಟಾಪ್ ನಲ್ಲಿದೆ ಅಲ್ವಾ? ಮ್ಯಾರಿಯೇಟ್ ಇಂಟರ್ನ್ಯಾಷನಲಿ ತುಂಬಾ ಫೇಮಸ್ ಅಂತ ನಮ್ಮೆಲ್ರಿಗೂ ಕೂಡ ಗೊತ್ತು. ಅದಾದ್ಮೇಲೆ I H C L, ಇದನ್ನ ತಾಜ್ ಆಪರೇಟ್ ಮಾಡೋದು. ಇದಾದ್ಮೇಲೆ ರ್ಯಾಡಿಸನ್, I T C, Hyatt ಮತ್ತೆ ಲೆಮನ್ ಟ್ರೀ, ಇವೆಲ್ಲನೂ ಕೂಡ ಮೇಜರ್ ಪ್ಲೇಯರ್ಸ್. ಬ್ರಾಂಡೆಡ್ ಸೆಗ್ಮೆಂಟ್ ಅಲ್ಲಿ ನಾವು ನೋಡಿದಾಗ ಪ್ರೀಮಿಯಂ, ಮಿಡ್ ಮಾರ್ಕೆಟ್ ಮತ್ತೆ ಅಫೋರ್ಡಬಲ್ ಸಬ್ ಸೆಗ್ಮೆಂಟ್ಸ್ ಕೂಡ ಇದೆ. ಇಂಟ್ರೆಸ್ಟಿಂಗ್ಲಿ ಥರ್ಟಿ ಟೂ ಪರ್ಸೆಂಟ್ ಇನ್ನೂ ಕೂಡ ಸ್ಮಾಲ್ ಲೋಕಲ್ ಪ್ಲೇಯರ್ಸ್ ಹತ್ರನೇ ಇದೆ ಅಂತ ಹೇಳ್ಬೋದು. ಇದು ಬ್ರಾಂಡೆಡ್ ಹೋಟೆಲ್ ಸೆಗ್ಮೆಂಟ್ ಕೂಡ ಒಂದು ಫ್ರಾಗ್ಮೆಂಟೆಡ್ ಆಗಿದೆ ಅಂತ ಕ್ಲಿಯರ್ ಆಗಿ ತೋರ್ಸತ್ತೆ.
ಆಮೇಲೆ ಎಕ್ಸಿಸ್ಟಿಂಗ್ ಬ್ರ್ಯಾಂಡ್ಸ್ಗೆ ಗ್ರೋತ್ ಆಪರ್ಚುನಿಟಿ ಕ್ರಿಯೇಟ್ ಮಾಡುತ್ತೆ ಅಂತ ನಮಗೂ ಕೂಡ ಗೊತ್ತಾಗ್ತಿದೆ. ಇನ್ನು ಗ್ಲೋಬಲಿ ಕಂಪೇರ್ ಮಾಡಿದ್ವಿ ಅಂತಂದ್ರೆ ಇಂಡಿಯಾದ branded to independent hotel ratio ತುಂಬಾನೇ ಕಮ್ಮಿ ಇದೆ. ಯು ಎಸ್ ಎ, ಕೆನಡಾ ಮತ್ತೆ ಚೈನಾ ತರ Markets ನಲ್ಲಿ ಬ್ರಾಂಡೆಡ್ ಹೋಟೆಲ್ಸ್ ನ ಈ ಪೆನೆಟ್ರೇಷನ್ ತುಂಬಾ ಹೈ ಇದೆ ಅಂತಾನೆ ಹೇಳ್ಬೋದು. ಇನ್ನು ಇಂಡಿಯಾದಲ್ಲಿ ಇದು ಕೇವಲ ಫೈವ್ ಪರ್ಸೆಂಟ್ ಇದೆ. ಮತ್ತೆ ಪರ್ ಕ್ಯಾಪಿಟಾ ನಂಬರ್ಸ್ ನ ನೋಡಿದ್ರೆ, ಅಂದ್ರೆ branded hotel room keys per hundred people, ಇದ್ರಲ್ಲೂ ಕೂಡ ಇಂಡಿಯಾ ತುಂಬಾ ಹಿಂದೆ ಇದೆ. ಇಂಡಿಯಾದಲ್ಲಿ ಈ ರೇಷಿಯೋ ಕೇವಲ ಝೀರೋ ಪಾಯಿಂಟ್ ಟೂ ಒನ್ ಇದೆ ಅಂತಾನೆ ಹೇಳ್ಬೋದು. ಇದು ಯು ಎಸ್ ಎ ಮತ್ತೆ ಜಪಾನ್ ತರದ ಕಂಟ್ರೀಸ್ಗಿಂತ ತುಂಬಾನೇ ಕಡಿಮೆ. ಇನ್ನೊಂದು ಫ್ಯಾಕ್ಟರ್ ಏನ್ ಗೊತ್ತಾ? ಇದರ ಒಂದು ಇಂಡಿಕೇಶನ್ ನಾವು ನೋಡಿದ್ವಿ ಅಂತಂದ್ರೆ ಇಂಡಿಯಾ ಹೋಟೆಲ್ ಇಂಡಸ್ಟ್ರಿನಲ್ಲಿ ಗ್ರೋತ್ ಪೊಟೆನ್ಷಿಯಲ್ ತುಂಬಾ ಜಾಸ್ತಿ ಇದೆ ಅಂತ ಗೊತ್ತಾಗುತ್ತೆ. ಟೈರ್ ಟೂ ಮತ್ತೆ ಟೈರ್ ತ್ರೀ ಸಿಟೀಸ್ ನ ತಗೊಳ್ಳಿ. ಇಲ್ಲಿ ಸ್ಪಿರಿಚುವಲ್ ಟೂರಿಸಂ ಮತ್ತೆ ಪ್ರೀಮಿಯಂ ರಿಸಾರ್ಟ್ಸ್ಗೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ ಅಲ್ವಾ? ಇಂಡಿಯನ್ ಮಿಡಲ್ ಕ್ಲಾಸ್ ನ ಇನ್ಕಮ್ ಜಾಸ್ತಿ ಆಗ್ತಿದೆ ಅಂದ್ರೆ ಅವರು ಒಂದು ಬೆಟರ್ ಎಕ್ಸ್ಪೀರಿಯನ್ಸ್ಗೆ ಜಾಸ್ತಿ ದುಡ್ಡು ಖರ್ಚು ಮಾಡ್ತಿದ್ದಾರೆ ಅಂತ ನಮಗೆ ಗೊತ್ತಾಗುತ್ತೆ. ಅನ್ಆರ್ಗನೈಸ್ಡ್ ಪ್ಲೇಯರ್ಸ್ ಕೂಡ ಈ ಒಂದು ಡಿಮ್ಯಾಂಡ್ ನ ಯೂಸ್ ಮಾಡ್ಕೊಳ್ಬಹುದು. ಈಗ ಬ್ರಾಂಡೆಡ್ ಅಗ್ರಿಗೇಟರ್ಸ್ ಜೊತೆ ಪಾರ್ಟ್ನರ್ಶಿಪ್ ಮಾಡಿಕೊಂಡು ಅವರು ಈ ಡಿಮ್ಯಾಂಡ್ ನ ಕ್ಯಾಪ್ಚರ್ ಮಾಡ್ಕೊಳ್ಳುವಂತಹ ಆಪರ್ಚುನಿಟಿ ಇಲ್ಲಿ ಜಾಸ್ತಿ ಕಾಣುತ್ತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಡೊಮೆಸ್ಟಿಕ್ ಮತ್ತೆ ಇಂಟರ್ನ್ಯಾಷನಲ್ ಹೋಟೆಲ್ ಬ್ರಾಂಡ್ಸ್ ನ ಬ್ಯಾಲೆನ್ಸ್ ಚೇಂಜ್ ಮಾಡ್ಕೊಳ್ಳೋದು. ಮ್ಯಾರಿಯೇಟ್ ಮತ್ತೆ ಆಕಾರ್ ತರ ಇಂಟರ್ನ್ಯಾಷನಲ್ ಬ್ರಾಂಡ್ಸ್ ನ ಶೇರ್ ಈಗ ಜಾಸ್ತಿ ಆಗ್ತಿದೆ ಅಂತ ಹೇಳ್ತೀವಿ. ನೋಡಿ, ಎಸ್ಪೆಷಲಿ ಈ ಪ್ರೀಮಿಯಂ ಮತ್ತೆ ಲಕ್ಸುರಿ ಸೆಗ್ಮೆಂಟ್ಸ್ ಗಳಲ್ಲಿ ಇದರ ಒಂದು ಶೇರ್ಸ್ ಜಾಸ್ತಿ ಇದೆ. ಆದ್ರೆ ರೂಮ್ ಸಪ್ಲೈ ಬಗ್ಗೆ ಮಾತಾಡಿದ್ರೆ fifty to sixty percent additions ಇನ್ನೂ ಡೊಮೆಸ್ಟಿಕ್ ಹೋಟೆಲ್ ಬ್ರಾಂಡ್ಸ್ ನಿಂದಾನೇ ಆಗ್ತಿದೆ ಅಂತ ಹೇಳ್ಬೋದು. ಇನ್ನು ತಾಜ್ ಮತ್ತೆ ಲೆಮನ್ ಟ್ರೀ ತರ ಇರುವಂತಹ ಹೋಟೆಲ್ಸ್ ಗಳನ್ನ ನಾವು ನೋಡಿದಾಗ ಅಂದ್ರೆ ಓವರ್ ಆಲ್ ಈ ಒಂದು ಹೋಟೆಲ್ ಇಂಡಸ್ಟ್ರಿ ಸ್ಟ್ರಕ್ಚರ್ ಒಂದು ಟ್ರಾನ್ಸಿಷನ್ ಫೇಸ್ ನಲ್ಲಿ ಇದೆ ಅಂತಾನೆ ಕಾಣಿಸ್ತಿದೆ. ಒಂದ್ ಕಡೆ ಅನ್ಆರ್ಗನೈಸ್ ಸೆಕ್ಟರ್ ನ ಡಾಮಿನೆನ್ಸ್ ಇದೆ, ಇನ್ನೊಂದು ಕಡೆ ಬ್ರಾಂಡೆಡ್ ಹೋಟೆಲ್ಸ್ ಮತ್ತೆ ಅಗ್ರಿಗೇಟೆಡ್ ಚೈನ್ಸ್ ಫಾಸ್ಟ್ ಗ್ರೋತ್ ಇದೆ. ಅದಕ್ಕೆ ಈ ಸೆಕ್ಟರ್ ನ ಫ್ಯೂಚರ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇರತ್ತೆ ಅಂತ ನಮ್ಗೆ ಇಲ್ಲಿ ಗೊತ್ತಾಗ್ತಿದೆ. ಡೇಟಾ ಪ್ರಕಾರ ಮುಂದೆ ಬ್ರಾಂಡೆಡ್ ನ ಪೆನಿಟ್ರೇಷನ್ ಜಾಸ್ತಿ ಕೂಡ ಆಗತ್ತೆ. ಬನ್ನಿ ಈಗ ಇಂಡಿಯಾದ ಬ್ರಾಂಡೆಡ್ ಹೋಟೆಲ್ ಸೆಗ್ಮೆಂಟ್ ಬಗ್ಗೆ ಡಬಲ್ ಕ್ಲಿಕ್ ಕೊಟ್ಟು ಲಿಸ್ಟೆಡ್ ಪ್ಲೇಯರ್ಸ್ ನ ನಂಬರ್ಸ್ ಕೂಡ ನೋಡ್ಕೊಂಡು ಬರೋಣ. ಹೋಟೆಲ್ ಸೆಕ್ಟರ್ ನಲ್ಲಿ ಕಂಪನೀಸ್ಗಳು ಮೂರು ತರ ಆಪರೇಟ್ ಮಾಡುತ್ತೆ. ಒಂದು ತರ ಅಂತಂದ್ರೆ ಅವರೇ ಹೋಟೆಲ್ಸ್ ನ ಬಿಲ್ಡ್ ಮಾಡಿ ಅವರೇ ಆಪರೇಟ್ ಮಾಡ್ತಾರೆ. ಇನ್ನೊಂದು ಮಾಡೆಲ್ ಅಂತಂದ್ರೆ ಬೇರೆಯವರ ಪ್ರಾಪರ್ಟಿನ ಮ್ಯಾನೇಜ್ ಮಾಡ್ಕೊಳ್ಳೋದು, ಮ್ಯಾನೇಜ್ಮೆಂಟ್ ಗೆ ಅದರ ಒಂದು ಫೀನ ಕೊಡೋದು. ಮತ್ತೆ ಮೂರನೇ ಮಾಡೆಲ್ ಅಂತ ಅಂದ್ರೆ ಅದು ಸ್ವಲ್ಪ ಕಮ್ಮಿನೇ ಕಾಣಿಸೋದು, ಅಂದ್ರೆ ನೀವು ನಿಮ್ಮ ಅಸೆಟ್ ನ ಬಿಲ್ಡ್ ಮಾಡಿ ಬೇರೆಯವರಿಂದ ಮ್ಯಾನೇಜ್ ಮಾಡ್ಕೊಳ್ಳೋದು. ನೀವೇನಾದ್ರೂ ಲಾಜಿಕಲಿ ಯೋಚನೆ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ನೀವೇ ಹೋಟೆಲ್ಸ್ ನ ಬಿಲ್ಡ್ ಮಾಡಿದ್ರೆ ನಿಮ್ಗೆ ಕೆಪಾಸಿಟಿ ಮತ್ತೆ ಟೈಮ್ ಎರಡೂ ಕೂಡ ಜಾಸ್ತಿ ತಗೊಳುತ್ತೆ. ಆದ್ರೆ ನೀವು ಪ್ರಾಪರ್ಟಿನ ಮ್ಯಾನೇಜ್ ಮಾಡ್ತಿದ್ದೀರಾ ಅಂತಂದ್ರೆ ನಿಮ್ಮ ಒಂದು ಕೆಪೆಕ್ಸ್ ಲೋ ಇರತ್ತೆ. ಮತ್ತೆ ನೀವು ಸರ್ವಿಸ್ ಕಂಪನಿ ತರ ಆಪರೇಟ್ ಮಾಡ್ತಿದ್ದೀರಾ ಅಂತಂದ್ರೆ ನಿಮ್ಮ ಒಂದು ಮಾರ್ಜಿನ್ ಬೆಟರ್ ಇರತ್ತೆ. ಆದ್ರೆ ಅಸೆಟ್ಸ್ ನ ವ್ಯಾಲ್ಯೂ ಅಪ್ರಿಸಿಯೇಷನ್ ಈ ಒಂದು ಬೆನಿಫಿಟ್ ನಿಮ್ಗೆ ಖಂಡಿತವಾಗ್ಲೂ ಕೂಡ ಸಿಗಲ್ಲ. ಈಗ ನಾವು ಡಿಸ್ಕಸ್ ಮಾಡ್ತಿರೋ ಟಾಪಿಕ್ ಸ್ವಲ್ಪ ಕ್ರೂಷಿಯಲ್ ಆಗಿದೆ ಅಂತಾನೆ ಹೇಳ್ಬೋದು. ಕಂಪನೀಸ್ ನ ನಾವು ನೋಡ್ತಿದೀವಿ ಅಂತಂದ್ರೆ ಜಾಸ್ತಿ ಲಾರ್ಜರ್ ಪ್ಲೇಯರ್ಸ್ ಖಂಡಿತವಾಗ್ಲೂ ಇರ್ತಾರೆ.
ಇಂಡಿಯಾ ಹೋಟೆಲ್ಸ್ ಕಂಪನಿ ಲಿಮಿಟೆಡ್ ಅನ್ನೇ ನೋಡಿ, ಅದು ತಾಜ್ ಗ್ರೂಪ್ ನ ಹೋಟೆಲ್ ನಡೆಸೋದು. ಇನ್ನು ಒಬೆರಾಯ್ ಗ್ರೂಪ್ ನ ನೋಡ್ತಿದೀವಿ ಅಂತಂದ್ರೆ ಇ ಐ ಎಚ್ ಲಿಮಿಟೆಡ್ ನಡೆಸುತ್ತೆ. ಇನ್ನು ಲೆಮನ್ ಟ್ರೀ ಹೋಟೆಲ್ಸ್ ನೋಡಿದಾಗ ಇದು ಮಿಡ್ ಪ್ರೀಮಿಯಂ ಸೆಗ್ಮೆಂಟ್ ನಲ್ಲಿ ಇದೆ. ಮತ್ತೆ ಚಾಲೆಟ್ ಹೋಟೆಲ್ಸ್ ಇದು ಅಸೆಟ್ಸ್ ನ ಬಿಲ್ಡ್ ಮಾಡೋದಕ್ಕೆ ಮತ್ತೆ ಮೇಂಟೈನ್ ಮಾಡೋದಕ್ಕೆ ಎಕ್ಸ್ಪರ್ಟ್ ಅಂತಾನೆ ಹೇಳ್ಬೋದು. ಆದ್ರೆ ಇದರ ಹೋಟೆಲ್ಸ್ ನ ನಾವು ನೋಡಿದ್ವಿ ಅಂತಂದ್ರೆ ಮೋಸ್ಟ್ಲಿ ಇಂಟರ್ನ್ಯಾಷನಲ್ ಬ್ರಾಂಡ್ಸ್ ಆಗಿರುತ್ತೆ. ಮ್ಯಾರಿಯಟ್ ಮತ್ತೆ ಏಕಾರ್ಡ್ ಇದನ್ನೆಲ್ಲ ಕೂಡ ಮ್ಯಾನೇಜ್ ಮಾಡ್ತಿರುವಂತದ್ದು. ಈ ಎಲ್ಲಾ ಕಂಪನೀಸ್ ಹೈ ಗ್ರೋತ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಹೈಯರ್ ರೆವಿನ್ಯೂಸ್ ಒಂದ್ ಕಡೆ ಆದ್ರೆ ಮತ್ತೆ ಪ್ರಾಫಿಟ್ಸ್ ನ ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ ನಮ್ಗಿಲ್ಲಿ ಗೊತ್ತಾಗುತ್ತೆ. ಒಂದು hotel sector ಕಂಪನಿನಲ್ಲಿ ಮೇಜರ್ ರೆವಿನ್ಯೂಸ್ ಮತ್ತೆ ಕಾಸ್ಟ್ ಏನಿರುತ್ತೆ ಅಂತಾನು ಕೂಡ ನೋಡ್ಕೊಂಡ್ ಬರೋಣ. ಹೋಟೆಲ್ ಬಿಸ್ನೆಸಸ್ ಒಂದು ಸಿಂಪಲ್ ಕಾನ್ಸೆಪ್ಟ್ ಮೇಲೆ ರನ್ ಆಗುತ್ತೆ ನೋಡಿ. ವಿಸಿಟರ್ಸ್ಗೆ ಏನಾದ್ರೂ ರೂಮ್ ಕೊಡೋದಾಗಿರ್ಬೋದು ಅಥವಾ ಒಳ್ಳೆ ಎಕ್ಸ್ಪೀರಿಯನ್ಸ್ ತಗೊಳ್ಳೋದಾಗಿರ್ಬೋದು, ಮತ್ತೆ ಸರಿಯಾದ ರೇಟ್ ನಲ್ಲಿ ಅದನ್ನ ಮೇಂಟೈನ್ ಮಾಡೋದಾಗಿರ್ಬೋದು. ಅದಕ್ಕೆ ಮೊದಲನೇ ರೆವಿನ್ಯೂ ಸ್ಟ್ರೀಮ್ ಅಂತ ಅಂದ್ರೆ ಅದು ರೂಮ್ ಸೇಲ್ಸ್. ಈಗ ಚಾರ್ಟ್ಸ್ ನ ನೀವೇ ನೋಡಿ, ಜಾಸ್ತಿ ಕಂಪ್ನೀಸ್ಗೆ ಮ್ಯಾಕ್ಸಿಮಮ್ ರೆವಿನ್ಯೂ ರೂಮ್ ರೆಂಟ್ ಇಂದಾನೆ ಬರುತ್ತೆ. I H C L ಮತ್ತೆ ಇ ಐ ಎಚ್ ದೊಡ್ಡ ಪ್ಲೇಯರ್ಸ್ ಇರೋದ್ರಿಂದ ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ರೂಮ್ ರೆಂಟ್ ಇಂದಾನೆ ಬರುತ್ತೆ ಅಂತ ಹೇಳ್ಬೋದು. ಈ ಕಂಪನೀಸ್ ನ ಹೋಟೆಲ್ಸ್ ಜೊತೆ ರೆಸ್ಟೋರೆಂಟ್ಸ್ ಇರೋದ್ರಿಂದ ಎಫ್ ಅಂಡ್ ಬಿ ಅಂದ್ರೆ ಆಹಾರ ಮತ್ತೆ ಪಾನೀಯ ಅಂತ ಹೇಳ್ತೀವಿ, ಫುಡ್ ಅಂಡ್ ಬೆವರೇಜಸ್, ಇದರ ಒಂದು ಕಾಂಟ್ರಿಬ್ಯೂಷನ್ ಸಹ ಜಾಸ್ತಿ ಇರುತ್ತೆ. ಇನ್ನೊಂದು ಕಡೆ ನಾವು ನೋಡಿದಾಗ ಲೆಮನ್ ಟ್ರೀ ಇದು ಮಿಡ್ ಪ್ರೀಮಿಯಂ ಕ್ಯಾಟಗರಿ ಆಗಿರೋದ್ರಿಂದ ಇದರ seventy five percent revenue room rent ಇಂದಾನೆ ಕೂಡ ಬರುತ್ತೆ. ಮತ್ತೆ ಚಾಲೆಟ್ ಹೋಟೆಲ್ಸ್ ಇದು ಕೂಡ ಮೋಸ್ಟ್ಲಿ ಪ್ರಾಪರ್ಟೀಸ್ ಅಕ್ವೈರ್ ಮಾಡಿ ಅಥವಾ ಬಿಲ್ಡ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಮ್ಯಾರಿಯೇಟ್ ಮತ್ತೆ ಏಕಾರ್ಡ್ ತರ ಇರುವಂತಹ ಪ್ಲೇಯರ್ಸ್ ಕೂಡ ಇದರ ಒಂದು ಮ್ಯಾನೇಜ್ ಮಾಡೋದಕ್ಕೆ ಮುಂದೆ ಬರ್ತಾರೆ ಅಂತ ನಮ್ಗೆ ಇಲ್ಲಿ ಗೊತ್ತಾಗ್ತಿದೆ. ಇದನ್ನೆಲ್ಲ ನಾವು ನೋಡಿದಾಗ ಸುಮಾರು ಫಿಫ್ಟಿ ಸೆವೆನ್ ಪರ್ಸೆಂಟ್ ಇಂದ ಫಿಫ್ಟಿ ಏಟ್ ಪರ್ಸೆಂಟ್ ವರೆಗೂ ಕೂಡ ರೆವಿನ್ಯೂ ರೂಮ್ ರೆಂಟ್ ಇಂದಾನೆ ಬರುತ್ತೆ. ಕಂಪನಿ ಆನ್ಯುವಲ್ ರಿಪೋರ್ಟ್ಸ್ ನಾವು ನೋಡ್ತಿದೀವಿ ಅಂತಂದ್ರೆ ಯಾವ ಒಂದು ಸೋರ್ಸ್ ಇಂದ ಇಷ್ಟು ಇನ್ಕಮ್ ಬರುತ್ತೆ ಅಂತ ನಮ್ಗಿಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನೋಡಿ. ಈಗ ನೀವೇ ಯೋಚನೆ ಮಾಡಿ, ಒಂದು ಹೋಟೆಲ್ ನ ರೂಮ್ ರೆವಿನ್ಯೂ ಯಾವ ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ? ಒಂದು ಈಕ್ವೇಶನ್ ನ ನೋಡೋಣ. Total available rooms into percentage of rooms occupied into average rate per night per room. Technically ನಾವು ನೋಡಿದಾಗ ಪರ್ಸೆಂಟೇಜ್ ಆಫ್ ರೂಮ್ಸ್ ಆಕ್ಯುಪೈಡ್ ನ ಒಂದು ಆಕ್ಯುಪೆನ್ಸಿ ರೇಟ್ಸ್ ಅಂತಾನೆ ಹೇಳ್ಬೋದು. ಹಾಗೇನೆ average rate per night per room ನ ಒಂದು ಎ ಡಿ ಆರ್ ನ ನಾವು ನೋಡಿದಾಗ ಆವರೇಜ್ ಡೈಲಿ ರೇಟ್ ಅಂತ ನಾವು ಇದನ್ನ ಹೇಳ್ತೀವಿ. ಈಗ ಒಂದು ಹೋಟೆಲ್ ಆಕ್ಯುಪೆನ್ಸಿ ರೇಟ್ ಮತ್ತೆ ಎ ಡಿ ಆರ್ ಎರಡನ್ನೂ ಕೂಡ ಒಂದು ಹೈಯೆಸ್ಟ್ ಇರೋದಕ್ಕೆ ಟ್ರೈ ಮಾಡುತ್ತೆ. ಪ್ರಾಕ್ಟಿಕಲಿ ನಾವು ನೋಡಿದಾಗ ರೇಟ್ ಏನಾದ್ರೂ ಹೈ ಮಾಡಿದ್ರೆ ಆಕ್ಯುಪೆನ್ಸಿ ರೇಟ್ ಕಮ್ಮಿ ಆಗ್ಬೋದು, ಮತ್ತೆ ಆಕ್ಯುಪೆನ್ಸಿ ರೇಟ್ ಜಾಸ್ತಿ ಮಾಡೋದಕ್ಕೆ ರೇಟ್ ಸಹ ಕಮ್ಮಿ ಮಾಡ್ಬೇಕಾಗತ್ತೆ. ಇಲ್ಲಿ ಬ್ರಾಂಡೆಡ್ ವರ್ಸಸ್ ಅನ್ಬ್ರಾಂಡೆಡ್ ಹೋಟೆಲ್ಸ್ ನ ಡಿಫ್ರೆನ್ಶಿಯೇಟ್ ಮಾಡೋದು, ಮತ್ತೆ ಪ್ರೈಸಿಂಗ್ ಪವರ್ ಆಗಿರ್ಬೋದು, ಮತ್ತೆ ಆಕ್ಯುಪೆನ್ಸಿ ರೇಟ್ಸ್ ನ ಹೈಯರ್ ಇಡೋದು. ಇನ್ನು ಆಕ್ಸಿಸ್ ರಿಪೋರ್ಟ್ ಪ್ರಕಾರ ಇಂಡಿಯಾದಲ್ಲಿ ಪ್ರೀಮಿಯಂ ಹೋಟೆಲ್ಸ್ ನ ಆಕ್ಯುಪೆನ್ಸಿ ರೇಟ್ಸ್ ಸದ್ಯಕ್ಕೆ seventy to seventy two percent ಇದೆ. ಎ ಡಿ ಆರ್ ಅಂದ್ರೆ ಆವರೇಜ್ ಡೈಲಿ ರೇಟ್ ಅನ್ನ ನಾವು ನೋಡ್ತಿದೀವಿ ಅಂತಂದ್ರೆ ಎಂಟು ಸಾವಿರ ರುಪೀಸ್ ಹತ್ತತ್ರ ಇದೆ ಅಲ್ವಾ. ಇನ್ನು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಏನು ಅಂತಂದ್ರೆ ಎಫ್ ವೈ ಟ್ವೆಂಟಿ ಫೋರ್ ಪ್ರಕಾರ ಇದರ ಒಂದು ಬ್ರಾಂಡೆಡ್ ಹೋಟೆಲ್ಸ್ಗೆ ಎ ಡಿ ಆರ್ ನಾವು ನೋಡಿದಾಗ ಎಂಟು ಸಾವಿರದ ಐವತ್ತೈದು ರೂಪಾಯಿ ತನಕ ಹೋಗಿತ್ತು. ಇದು ಆಲ್ ಟೈಮ್ ಹೈ ಆಗಿದೆ ಅಂತಾನೆ ಹೇಳ್ಬೋದು. ರೆಸಾರ್ಟ್ಸ್ ನ ನೀವು ನೋಡಿದ್ರೆ ಹತ್ತು ಸಾವಿರ ರೂಪಾಯಿ ಪರ್ ನೈಟ್ ಗಿಂತ ಜಾಸ್ತಿ ಆಗಿದೆ. ಅಂದ್ರೆ ಎ ಡಿ ಆರ್ ನಲ್ಲಿ ಇದೆ ಅಂತ ಇದು ತೋರಿಸ್ತಿದೆ. ಈ ಎರಡು ಫ್ಯಾಕ್ಟರ್ಸ್ ಗಳು ಕೂಡ ಹೈ ಆಕ್ಯುಪೆನ್ಸಿ ರೇಟ್ ಮತ್ತೆ ಹೈ ಎ ಡಿ ಆರ್ ಇಂದ ಹೋಟೆಲ್ಸ್ ನ ರೂಮ್ ಸೇಲ್ಸ್ ಏನಿದೆ ಅಲ್ವಾ, ಇದು ಬೇಗ ಜಾಸ್ತಿ ಆಗ್ತಿದೆ. ಹಾಗೇನೆ ರೂಮ್ ಸಪ್ಲೈ ಕೂಡ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಅಂತ ಹೇಳ್ಬೋದು. ಜನ ಬಂದು ನಿಮ್ಗೆ ರೂಮ್ಸ್ ಇಲ್ಲದೆ ಹೋದ್ರೆ ಆಪರ್ಚುನಿಟಿ ಸಹ ಲಾಸ್ ಆಗುತ್ತೆ. ಅದಕ್ಕೆ ಬ್ರಾಂಡೆಡ್ ಹೋಟೆಲ್ಸ್ ರೂಮ್ ಸಪ್ಲೈ ಏನಿರುತ್ತೆ ಅಲ್ವಾ, ಇದನ್ನ ಜಾಸ್ತಿ ಮಾಡೋದಕ್ಕೆ ಫೋಕಸ್ ಮಾಡ್ತಿದ್ದಾರೆ. ಟೂ ತೌಸಂಡ್ ಏಟ್ ವರೆಗೂ ಕೂಡ ರೂಮ್ ಸಪ್ಲೈ ಗ್ರೋತ್ ರೇಟ್ ಸುಮಾರು ಏಟ್ ಪರ್ಸೆಂಟ್ ಇತ್ತು. ಆಮೇಲೆ ಟೂ ತೌಸಂಡ್ ಏಟ್ ಇಂದ ಟೂ ತೌಸಂಡ್ ಫಿಫ್ಟೀನ್ ವರೆಗೂ ನಾವು ನೋಡ್ತಿದೀವಿ ಅಂತಂದ್ರೆ ಫಿಫ್ಟೀನ್ ಪರ್ಸೆಂಟ್ ವರೆಗೂ ಕೂಡ ಗ್ರೋ ಆಗಿದೆ. ಇದಾದ್ಮೇಲೆ ಟೂ ತೌಸಂಡ್ ಸಿಕ್ಸ್ಟೀನ್ ಇಂದ ಟೂ ತೌಸಂಡ್ ಟ್ವೆಂಟಿ ಫೋರ್ ವರೆಗೂ ನಾವು ನೋಡಿದಾಗ ಸಿಕ್ಸ್ ಪರ್ಸೆಂಟ್ ಇಂದ ಮತ್ತೆ ಫೈನಲಿ ಇವಾಗ ನೈನ್ ಪರ್ಸೆಂಟ್ ಇಂದನೂ ಕೂಡ ಗ್ರೋ ಆಗಿದೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ನೀವೇನಾದ್ರೂ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ನೋಡಿದ್ರಿ ಅಂತಂದ್ರೆ ಆವರೇಜ್ ರೂಮ್ ರೇಟ್ ಅಂದ್ರೆ ಎ ಡಿ ಆರ್ ನ ನಾವು ನೋಡಿದ್ರೆ, ಆವರೇಜ್ ರೂಮ್ ರೇಟ್ ಅಂದ್ರೆ ಎ ಆರ್ ಆರ್ ನ ನಾವು ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿ ತನಕ ಎ ಆರ್ ಆರ್ ಸುಮಾರು ಏಳ್ ಸಾವಿರ ಇಂದ ಹನ್ನೊಂದು ಸಾವಿರ ತಲುಪಿದೆ. ಹೋಟೆಲಿವೇಟ್ ನ ಎಸ್ಟಿಮೇಟ್ ಪ್ರಕಾರ ಇಂಡಿಯಾದಲ್ಲಿ ಇವಾಗ ಆಕ್ಯುಪೆನ್ಸಿ ಸುಮಾರು sixty seven point five percent ಹತ್ತತ್ರ ಇದೆ. ಅಂದ್ರೆ ಹಂಡ್ರೆಡ್ ಅವೈಲೇಬಲ್ ರೂಮ್ಸ್ ನಲ್ಲಿಂದ ಸುಮಾರು sixty seven to sixty eight rooms ವರ್ಷದಲ್ಲಿ ಪೂರ್ತಿ ಬುಕ್ ಆಗಿರುತ್ತೆ ಅಂತ ಅರ್ಥ. ಹಾಗೇನೆ ರೂಮ್ ಸೇಲ್ಸ್ ನ ಒಂದು ಅಪ್ವರ್ಡ್ ಗ್ರೋತ್ ಟ್ರಾಜೆಕ್ಟರಿ ಇಲ್ಲಿದೆ ನೋಡಿ. ಈಗ ಈ ದೊಡ್ಡ ಹೋಟೆಲ್ ಬ್ರಾಂಡ್ಸ್ ಇರುತ್ತಲ್ವಾ, ನೀವು ನೋಡಿದ್ರೆ ಗೊತ್ತಾಗುತ್ತೆ ಅವರ ಒಂದು ಓನ್ ರೆಸ್ಟೋರೆಂಟ್ ಚೈನ್ಸ್ ಇರುತ್ತೆ. I H C L operate ಮಾಡೋದು ಈ ಬ್ರಾಂಡ್ಸ್ ಅನ್ನ. ಇದರಿಂದಾನೆ I H C L ನ ತಾಜ್ ಗ್ರೂಪ್ ಆಗಿರ್ಬೋದು, ಮತ್ತೆ ಇ ಐ ಎಚ್ ಒಬೆರಾಯ್ನ ಗ್ರೂಪ್ ಆಗಿರ್ಬೋದು, ಮತ್ತೆ ಎಫ್ ಎನ್ ಬಿ ನ ನಾವು ನೋಡ್ತಿದೀವಿ ಅಂತಂದ್ರೆ ಕಾಂಟ್ರಿಬ್ಯೂಷನ್ ರೆವಿನ್ಯೂಗೆ ಇಷ್ಟು ಹೈ ಇದೆ ಅಂತ ನಮಗೆ ಗೊತ್ತಾಗತ್ತೆ. ಮತ್ತೆ ಪ್ರೀಮಿಯಂ ಹೋಟೆಲ್ಸ್ ನ F and B food and beverages ಅಂತ ಏನ್ ಹೇಳ್ತೀವಿ ಅಲ್ವಾ, ಇದರ ಮಾರ್ಜಿನ್ ಸಹ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. I H C L ನ ಸೆವೆಂಟಿ ನೈನ್ ಪರ್ಸೆಂಟ್, ಚಾಲೆಟ್ ನ ಸೆವೆಂಟಿ ಫೋರ್ ಪರ್ಸೆಂಟ್, ಮತ್ತೆ ಲೆಮನ್ ಟ್ರೀನ ನಾವು ನೋಡಿದಾಗ ಫಿಫ್ಟಿ ಫೈವ್ ಪರ್ಸೆಂಟ್. ಅಂದ್ರೆ ಎಷ್ಟು ಲಕ್ಸುರಿ ಹೋಟೆಲ್ಸ್ ಅಷ್ಟೇ ಮಾರ್ಜಿನ್ ಜಾಸ್ತಿ ಇರುತ್ತೆ. ಹೋಟೆಲ್ಸ್ ಎಷ್ಟು ಲಕ್ಸುರಿ ಆಗಿರುತ್ತೋ ಮಾರ್ಜಿನ್ಸ್ ಕೂಡ ಅಷ್ಟೇ ಜಾಸ್ತಿ ಆಗಿರುತ್ತೆ. ಇದು ಫ್ಲೈಟ್ ನ ರೆವಿನ್ಯೂ ತರ ಅಂತ ಹೇಳ್ಬೋದು. ಜಾಸ್ತಿ ದುಡ್ಡು ಈ ಒಂದು ಫುಡ್ ಅಂಡ್ ಬೆವರೇಜ್ ಸೆಗ್ಮೆಂಟ್ ನಲ್ಲಿ ಇರುತ್ತೆ. ಮತ್ತೆ ಪ್ರೀಮಿಯಂ ಹೋಟೆಲ್ಸ್ ನಲ್ಲಿ ಇನ್ನೊಂದು ರೆವಿನ್ಯೂ ಸ್ಟ್ರೀಮ್ ಕೂಡ ಇದೆ, ವ್ಯಾಲ್ಯೂ ಆಡೆಡ್ ಸರ್ವಿಸಸ್ ಅಂತ ಹೇಳ್ಬೋದು. ಈ ಸೆಗ್ಮೆಂಟ್ ನಲ್ಲಿ ಸ್ಪಾಸ್ ಆಗಿರ್ಬೋದು, ಬೊಟಿಕ್ ರಿಟೇಲ್ ಸ್ಟೋರ್ಸ್ ಆಗಿರ್ಬೋದು, ತಾಜ್ ಖಜಾನಾಸ್ ತರದ್ದು ಕೂಡ, ಮತ್ತೆ ಅದರ್ ಇವೆಂಟ್ ಸ್ಪೇಸಸ್ ಗಳು ಕೂಡ ಇಲ್ಲಿರತ್ತೆ. ಇವೆಂಟ್ ಸ್ಪೇಸಸ್ ನ ರೆವಿನ್ಯೂ ಏನಿರುತ್ತೆ ಅಲ್ವಾ, ಇದನ್ನ ಹೋಟೆಲ್ಸ್ ಇಂಟರ್ನಲ್ಲಿ ಎರಡು ಸೆಗ್ಮೆಂಟ್ ಗೆ ಡಿವೈಡ್ ಮಾಡ್ತಾರೆ. ವೆಡ್ಡಿಂಗ್ಸ್ ಮತ್ತೆ ಎಂ I C E ಅಂದ್ರೆ ಮೀಟಿಂಗ್ಸ್ ಆಗಿರ್ಬೋದು, ಇನ್ಸೆಂಟಿವ್ಸ್ ಮತ್ತೆ ಕಾನ್ಫರೆನ್ಸ್ ಎಕ್ಸಿಬಿಷನ್. ಕೆಲವು ಹೋಟೆಲ್ ಬ್ರಾಂಡ್ಸ್ ಗಳು ಬೇರೆಯವ್ರ ತರ ಪ್ರಾಪರ್ಟೀಸ್ ನ ಮ್ಯಾನೇಜ್ ಮಾಡ್ತಾರೆ, ಮತ್ತೆ ಅದರಿಂದ five to seven percent management fee ಸಹ ತಗೊಳ್ತಾರೆ. ಇದನ್ನೆಲ್ಲ ನಾವು ನೋಡಿದಾಗ ಹೋಟೆಲ್ಸ್ಗೆ ರೆವಿನ್ಯೂ ಸೋರ್ಸ್ ಸಹ ಆಗಿರತ್ತೆ ಅಂತ ನಮ್ಗಿಲ್ಲೇ ಗೊತ್ತಾಗತ್ತೆ. ಓವರ್ ಆಲ್ ಇಂಟರ್ನಲ್ ಮೆಟ್ರಿಕ್ಸ್ ಬಗ್ಗೆ ನಾವು ಮಾತಾಡಿದ್ರೆ ಎಲ್ಲಾ ಹೋಟೆಲ್ ಸಹ ಟ್ರೈ ಮಾಡ್ತಿದ್ದಾರೆ. ಅವರ ಒಂದು ಪರ್ ಸ್ಕ್ವೇರ್ ಫೀಟ್ ರೆವಿನ್ಯೂನ ನೋಡಿದಾಗ ಮತ್ತೆ ಮಾರ್ಜಿನ್ಸ್ ಇಂಪ್ರೂವ್ ಆಗ್ಬೇಕು ಅಂತಾನೆ ಇವರು ಸಹ ಟ್ರೈ ಮಾಡ್ತಿದ್ದಾರೆ. ಇದರಿಂದ ಅಸೆಟ್ ಯುಟಿಲೈಸೇಷನ್ ಮತ್ತೆ ಕ್ಯಾಶ್ ಫ್ಲೋ ಎರಡು ಟ್ರ್ಯಾಕ್ ನಲ್ಲೂ ಕೂಡ ನಡೀತಿರತ್ತೆ. ಸರಿ, ಮೇಜರ್ ಆಗಿ ಇನ್ಫ್ಲೋನ ಅರ್ಥ ಮಾಡ್ಕೊಂಡ್ವಿ, ಈಗ ಔಟ್ ಫ್ಲೋನ ಅರ್ಥ ಮಾಡ್ಕೊಳ್ಳೋಣ. ಕಾಸ್ಟ್ ಬಗ್ಗೆನೂ ಸಹ ನಾವು ಮಾತಾಡ್ಬೇಕು ಅಲ್ವಾ?
ಯಾವ ಕಂಪನೀಸ್ ಹೋಟೆಲ್ನ ಬಿಲ್ಡ್ ಮಾಡಿ ಅವರೇ ಮ್ಯಾನೇಜ್ ಅಥವಾ ಆಪರೇಟ್ ಮಾಡ್ತಾರೋ ಅವ್ರಿಗೆ ದೊಡ್ಡ ಔಟ್ಫ್ಲೋ ಕೆಪೆಕ್ಸ್ ಆಗಿರುತ್ತೆ. ಫಿಕ್ಸ್ಡ್ ಅಸೆಟ್ಸ್ ಮಾಡ್ಕೊಳ್ಳೋದಕ್ಕೆ ಜಾಸ್ತಿ ದುಡ್ಡು ಖರ್ಚಾಗತ್ತೆ ಅಲ್ವಾ? ಈಗ ಲ್ಯಾಂಡ್ ಆಕ್ವಿಸಿಷನ್, ಕನ್ಸ್ಟ್ರಕ್ಷನ್ ಮತ್ತೆ ಇಂಟೀರಿಯರ್ ತರ ಕಾಸ್ಟ್ಗಳು ಈ ಒಂದು ಬ್ಯಾಸ್ಕೆಟ್ ನಲ್ಲಿ ಬರುತ್ತೆ. ಈ ಚಾರ್ಟ್ ನ ನೋಡಿ, ಲಕ್ಸುರಿ ಹೋಟೆಲ್ಸ್ ನ ನಾವು ಇನಿಷಿಯಲ್ ಇನ್ವೆಸ್ಟ್ಮೆಂಟ್ಸ್ ಎಷ್ಟು ಜಾಸ್ತಿ ಇದೆ ಅಂತ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ two point four crores rupees per room ತನಕ ಹೋಗ್ತಿದೆ. ಅಂದ್ರೆ ಇದ್ರ ಅರ್ಥ ಏನ್ ಗೊತ್ತಾ? ಇವರು ಒಂದು ರೂಮ್ ನ ಬಿಲ್ಡ್ ಮಾಡೋ ಅಷ್ಟ್ರಲ್ಲಿ ತುಂಬಾ ಜನರಿಗೆ ಅವ್ರ ಕನಸಿನ ಮನೆನೇ ಸಿಕ್ಬಿಡತ್ತೆ ಅಂತ ಅರ್ಥ. ಬಡ್ಜೆಟ್ ಹೋಟೆಲ್ಸ್ ಇದಕ್ಕಿಂತ ತುಂಬಾ ಕಡಿಮೆ ಕಾಸ್ಟ್ ನಲ್ಲಿ ರೆಡಿ ಆಗತ್ತೆ. ಆಲ್ಮೋಸ್ಟ್ ಒನ್ ಬೈ ಸಿಕ್ಸ್ ಅಂದ್ರೆ ಒಂದನೇ ಆರ್ ಅಂಶ ಕಾಸ್ಟ್ ನಲ್ಲಿ ರೆಡಿ ಆಗತ್ತೆ ಅಂತ ಅರ್ಥ. ಮತ್ತೆ I H C L F Y twenty four ಅಲ್ಲಿ ನಾವು ನೋಡಿದಾಗ six thirty six point nine six crore ರುಪೀಸ್ಗಿಂತ ಜಾಸ್ತಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ನ ಮಾಡ್ಕೊಂಡಿದೆ. ಮಿಡ್ ರೇಂಜ್ ಹೋಟೆಲ್ಸ್ ನ ಒಂದು ರೂಮ್ ಫಾರ್ಟಿ ಲ್ಯಾಕ್ ರುಪೀಸ್ಗೆ ಬಿಲ್ಡ್ ಆಗುತ್ತೆ ಅಂತ ಅರ್ಥ. ಆದ್ರೆ ಲಕ್ಸುರಿ ಹೋಟೆಲ್ಸ್ ನ ಈ ಮೀಡಿಯನ್ ಕಾಸ್ಟ್ ನಾವು ನೋಡಿದ್ವಿ ಅಂತಂದ್ರೆ ಏಯ್ಟಿ ಏಟ್ ಲ್ಯಾಕ್ಸ್ ರುಪೀಸ್ ಅಂತ ನಮ್ಗೆ ಇಲ್ಲಿ ಗೊತ್ತಾಗುತ್ತೆ ನೋಡಿ. ಅಂದ್ರೆ ಪರ್ ರೂಮ್ ತನಕ ಜಾಸ್ತಿ ಹೋಗಿದೆ. ಇದು ಇಷ್ಟು ಹೈ ಕಾಸ್ಟ್ ಇದ್ರೆ ಡೆಪ್ರಿಸಿಯೇಷನ್ ಕೂಡ ಹೈ ಇರತ್ತೆ ಅಂತಲ್ವಾ? ಈ ಮೇಂಟೆನೆನ್ಸ್ ಕಾಸ್ಟ್ ಕೂಡ ಜಾಸ್ತಿ ಆಗತ್ತೆ ಅಂತ ಅರ್ಥ. ಈ ಟೇಬಲ್ ನ ನೋಡಿ, ಡೆಪ್ರಿಸಿಯೇಷನ್ ನ ರೆವಿನ್ಯೂ ಏನಿಲ್ಲ ಅಂದ್ರೂ ಕೂಡ ನೈನ್ ಟು ಟೆನ್ ಪರ್ಸೆಂಟ್ ಇದೆ. ಇನ್ನು ಲೆಮನ್ ಟ್ರೀ ಮತ್ತೆ ಚಾಲೆಟ್ ಹೋಟೆಲ್ಸ್ ಗಳಿಗೆ ನಾವು ನೋಡಿದ್ವಿ ಅಂತಂದ್ರೆ ರಿಪೇರ್ ಮೇಂಟೆನೆನ್ಸ್ ಕಾಸ್ಟ್ ಕೂಡ ರೆವಿನ್ಯೂನ ಫೋರ್ ಟು ಫೈವ್ ಪರ್ಸೆಂಟ್ ಹತ್ರ ಬರ್ತಿದೆ. ಈಗ ನೀವೇ ಯೋಚನೆ ಮಾಡಿ, ನೀವು ಯಾವಾಗ್ಲಾದ್ರೂ ಕೂಡ ಒಂದು ಒಳ್ಳೆ ಹೋಟೆಲ್ಗೆ ಹೋಗ್ತೀರಾ ಅಂತಂದ್ರೆ ಅಲ್ಲಿನ ಸ್ಟಾಫ್ಗಳು ಎಷ್ಟು ಚೆನ್ನಾಗಿ ನಮ್ಮನ್ನ ಮಾತಾಡ್ಸ್ತಾರೆ, ಗ್ರೀಟ್ ಮಾಡ್ತಾರೆ ಅಲ್ವಾ? ಅಂದ್ರೆ ಇಂಡಿಯಾದ ಹಾಸ್ಪಿಟಾಲಿಟಿ ವರ್ಲ್ಡ್ ವೈಡ್ ಫೇಮಸ್ ಕೂಡ ಆಗ್ತಿದೆ ಅಂತ ಅರ್ಥ. ಅದಕ್ಕೆ ಮೇಜರ್ ಆಪರೇಟಿಂಗ್ ಕಾಸ್ಟ್ ಕೂಡ ಸ್ಟಾಫ್ ನಲ್ಲಿ ಬರುತ್ತೆ. ಅಂದ್ರೆ ಎಂಪ್ಲಾಯೀಸ್ ನ ಸ್ಯಾಲರಿ ಕಾಸ್ಟ್, ಸರ್ವಿಸ್ ಕಾಂಟ್ರಾಕ್ಟರ್ಸ್ ಅಥವಾ ಮ್ಯಾನ್ ಪವರ್ ಸಪ್ಲೈ ಕಂಪನೀಸ್ ನ ಕಾಸ್ಟ್ ಅಂತಾನೆ ಹೇಳ್ಬೋದು. ಇನ್ನು ಸ್ಕ್ರೀನ್ ಮೇಲೆ I H C L, E I H, Lemon Tree ಮತ್ತೆ ಚಾಲೆಟ್ ಹೋಟೆಲ್ಸ್ ನ ನಂಬರ್ಸ್ ಕೂಡ ಇದೆ. So as a percentage of revenue staff cost fifteen to twenty five percent range ನಲ್ಲಿದೆ. ಇನ್ನು ಸೋರ್ಸಸ್ ನ ನಾವು ನೋಡಿದ್ವಿ ಅಂತಂದ್ರೆ ಕಂಪನಿ ಆನ್ಯುವಲ್ ರಿಪೋರ್ಟ್ಸ್ ಪ್ರಕಾರ ಎಫ್ ವೈ ಟ್ವೆಂಟಿ ತ್ರೀ ಇಂದ ಟ್ವೆಂಟಿ ಟ್ವೆಂಟಿ ಫೋರ್ ವರ್ಗುನು ಈ ಕಂಪನೀಸ್ ಈ ಕಾಸ್ಟ್ ಮೇಲೆ ತುಂಬಾ ಕಣ್ಣಿಟ್ಟಿರ್ತಾರೆ. ಈ ಚಾರ್ಟ್ ನೋಡಿ, I H C L ತರ ಒಂದು ಲಕ್ಸುರಿ ಹೋಟೆಲ್ಸ್ ನ ಸ್ಟಾಫ್ ಕಾಸ್ಟ್ ನ ನಾವು ನೋಡಿದಾಗ per room two thousand eight sixty five rupees ತನಕ ಹೋಗುತ್ತೆ. ಅದೇ ಲೆಮನ್ ಟ್ರೀ ತರ ಒಂದು ಬಡ್ಜೆಟ್ ಹೋಟೆಲ್ಸ್ ನಲ್ಲಿ ಇದು ಕೇವಲ ಟೂ ನೈಂಟಿ ಫೋರ್ ರುಪೀಸ್ ಹತ್ರ ಇದೆ ಅಂತ ಹೇಳ್ಬೋದು. ಈ ಡಿಫ್ರೆನ್ಸ್ ಯಾಕೆ ಅಂತಂದ್ರೆ ಲಕ್ಸುರಿ ಹೋಟೆಲ್ಸ್ ನಲ್ಲಿ ಸ್ಪೆಷಲೈಸ್ಡ್ ಸ್ಟಾಫ್ ಇರ್ತಾರೆ, ಮತ್ತೆ ಹೈ ಕ್ವಾಲಿಟಿ ಸರ್ವಿಸ್ ಪ್ರೊವೈಡ್ ಮಾಡ್ತಾರೆ, ಮತ್ತೆ ಎಂಪ್ಲಾಯಿನೂ ಕೂಡ ನೇಮಕ ಮಾಡ್ತಾರೆ, ಅದಕ್ಕೋಸ್ಕರನೇ. ಇನ್ನು ಪವರ್ ಮತ್ತೆ ಫ್ಯೂಯಲ್ ಕಾಸ್ಟ್ ನಾವು ನೋಡಿದ್ವಿ ಅಂತಂದ್ರೆ ಎಲ್ಲಾ ಹೋಟೆಲ್ಸ್ಗೆ ಫೋರ್ ಟು ಸಿಕ್ಸ್ ಪರ್ಸೆಂಟ್ ಇರುತ್ತೆ. ಮತ್ತೆ ಟ್ರಾವೆಲ್ ಏಜೆಂಟ್ ಕಮಿಷನ್ಸ್ ಕೂಡ four to five percent range ನಲ್ಲಿ ಇರುತ್ತೆ. ಇನ್ನು ಲೆಮನ್ ಟ್ರೀ ಅಲ್ಲಿ ನಾವು ನೋಡಿದ್ವಿ ಅಂತಂದ್ರೆ ಈ ಕಾಸ್ಟ್ ಸ್ವಲ್ಪ ಹೈಯರ್ ಸೈಡ್ ನಲ್ಲಿದೆ, ಅಂದ್ರೆ ಸುಮಾರು ಸೆವೆನ್ ಪರ್ಸೆಂಟ್ ಹತ್ತತ್ರ ಇದೆ ಅಂತ ಹೇಳ್ಬೋದು. ಈಗ ನೀವೇ ನೋಡಿ, ಹೋಟೆಲ್ನ ಬಿಸ್ನೆಸ್ ಒಂದು ಅಸೆಟ್ ಹೆವಿ ಬಿಸ್ನೆಸ್ ಅಂತಾನೆ ಹೇಳ್ಬೋದು. ಅದಕ್ಕೆ ಎಲ್ಲ ಸೆಲ್ಫ್ ಫೈನಾನ್ಸ್ ಮಾಡೋದನ್ನು ಕೂಡ ಸ್ವಲ್ಪ ಕಷ್ಟ ಆಗತ್ತೆ. ಅದಕ್ಕೆ ಕಂಪನೀಸ್ ಏನ್ ಮಾಡ್ತಾರೆ, ಲೋನ್ ಅನ್ನ ತಗೊಳ್ತಾರೆ, ಅಸೆಟ್ಸ್ ನ ಬಿಲ್ಡ್ ಮಾಡ್ತಾರೆ, But post pandemic hotel companies ಏನಿದೆ ಅಲ್ವಾ, ಸ್ವಲ್ಪ ಜಾಸ್ತಿ ಲೋನ್ ಅನ್ನ ತಗೊಳ್ಳೋದಕ್ಕೆ ಮುಂದೆ ಬರ್ತಿದ್ದಾರೆ. ಇದರಿಂದ ನಮ್ಗೆ ಅರ್ಥ ಆಗೋದೇನು ಅಂತಂದ್ರೆ, ನಮ್ಗೆ ಹೋಟೆಲ್ ಬಿಸ್ನೆಸ್ ಅಲ್ಲಿ ಜಾಸ್ತಿ ರೆವಿನ್ಯೂನ ಸಿಗ್ತಿದೆ, ಆದ್ರೆ ಅಷ್ಟೇ ರಿಸ್ಕಿ ಫ್ಯಾಕ್ಟರ್ ಸಹ ಇದೆ. ಇದು ಯಾವ ರೀತಿ ಡೆವಲಪ್ ಆಗುತ್ತೆ ಅನ್ನೋದು ನಾವು ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕಾಗತ್ತೆ. ಸ್ನೇಹಿತರೆ, ನಿಮ್ಮೆಲ್ರಿಗೂ ಕೂಡ ಝೀರೋದ ಮಾರುಕಟ್ಟೆಯ ಸ್ಪೆಷಲ್ ಸ್ಟೋರೀಸ್ ಇಷ್ಟ ಆಗ್ತಿದೆ ಅಂತ ನಾನು ಭಾವಿಸ್ತೀನಿ. ನಿಮ್ಗೆ ಯಾವ್ದಾದ್ರೂ ಸಬ್ಜೆಕ್ಟ್ ಬಗ್ಗೆ ಈ ತರ ವಿಡಿಯೋಸ್ ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ ಒಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನಾನು ನಿಮ್ಮ Chandana Gowda, signing off. Till then, take care.